ಇದೇ ಮಾರ್ಚ್ ಇಪ್ಪತ್ತೆರಡರಂದು ಹುಬ್ಬಳ್ಳಿ ದೇಶಪಾಂಡೆ ನಗರದಲ್ಲಿರುವ ಸವಾಯಿ ಗಂಧರ್ವ ಕಲಾಭವನದಲ್ಲಿ ವಿಶ್ವ ಅರಣ್ಯ, ವಿಶ್ವ ಜಲ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ ಎಂದು ಗ್ರೀನ್ ಕರ್ನಾಟಕ ಅಸೋಸಿಯೇಷನ್ ಅಧ್ಯಕ್ಷರಾದ ಚನ್ನು ಹೊಸಮನಿ ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, Green Association, We Care Foundation ಹಾಗೂ ವಸುಂಧರಾ ಫೌಂಡೇಶನ್ ವತಿಯಿಂದ ಪ್ರತಿ ವರ್ಷದಂತೆ ಈ ವಿಶ್ವ ಅರಣ್ಯ ದಿನ ಹಾಗೂ ವಿಶ್ವ ಜಲ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ. ಪರಿಸರ ಸಂರಕ್ಷಣೆ, ಜಲ ನಿರ್ವಹಣೆಯ ಕುರಿತಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸೇರಿದಂತೆ ಸಮಾಜದ ಪ್ರತಿಯೊಬ್ಬ ಜವಾಬ್ದಾರಿ ನಾಗರಿಕರಲ್ಲಿಯೂ ಜಾಗೃತಿ ಮೂಡಿಸಲಾಗುವುದು. ಇನ್ನು ಕಾರ್ಯಕ್ರಮಕ್ಕೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತ ಈಶ್ವರ್ ಉಳ್ಳಾಗಡ್ಡಿ, ಹರಿಪ್ರಸಾದ್ ಪಾಲ್ದುಗು, ಪರಿಸರವಾದಿಗಳಾದ ವಿಜಯ್ ನಿಶಾಂತ್, ಜಲಪತ್ರಕರ್ತರೆಂದೇ ಪ್ರಖ್ಯಾತರಾದ ರಾಧಾಕೃಷ್ಣ ಬಡ್ತಿ, ಗೋವಿಂದಪ್ಪ ಗೌಡಪ್ಪಗೋಳ್, ಸಾಮಾಜಿಕ ಕಳಕಳಿಯ ಗೌರಿ ನಾಯಕ ಅವರು ಅತಿಥಿಗಳಾಗಿ ಆಗಮಿಸುವರು ಎಂದು ಅವರು ತಿಳಿಸಿದರು.
ನಾವು ಟ್ರೀ ಡಾಕ್ಟರ್ ಅಂತ ಏನ್ ಹೇಳ್ತೀರಿ, ಅವರು ವಿಜಯ್ ನಿಶಾಂತ್ ಅಂತ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಜೊತೆಗೆ ಇನ್ನೋರ ಹಿರಿಯರು ಈ ಜಲ್ ಜಲ ಅಂತ ಏನ್ ಹೇಳ್ತೀರಿ, ಈ ನೀರಿನ ತಜ್ಞರು, ಇವರು ಕೂಡ ಆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರ ಹೆಸರು ರಾಧಾಕೃಷ್ಣ ಎಸ್ ಬಡತಿ ಅಂತೇಳಿ. ಇನ್ನೋರ್ವ ಹಿರಿಯರು ಶ್ರೀ ಗೋವಿಂದಪ್ಪ ಗೌಡಪ್ಗೋಳ್ಜಿ ಈಗ ನಮ್ಮ ಜೊತೆಗೆ ಇದ್ದಾರೆ, ನಿವೃತ್ತ ಆಯುಕ್ತರು, ವಾಣಿಜ್ಯ ತೆರಿಗೆ ಇಲಾಖೆ. ಮತ್ತು ಸನ್ಮಾನ್ಯ ಶ್ರೀ ಶ್ರೀಮತಿ ಗೌರಿ ನಾಯಕ್ ಇವರು ಸಿರಸಿಯವರು, ಇವರು ಕೂಡ ತಾವು ತಾವೇ ಒಬ್ಬರೇನೆ ಮೂರು ಬಾವಿಗಳನ್ನ ತೆಗೆದಿದ್ದಾರೆ. ಇವ್ರಿಗೂ ಕೂಡ ತಾವೇ ಪ್ರಶಸ್ತಿ ಕೊಡುವಲ್ಲಿ ತಮ್ಮದು ಕೂಡ ಈ ಪಾತ್ರ ಪಾತ್ರವಿದೆ ಇವರು. ಮತ್ತೆ ಈ ಕಾರ್ಯಕ್ರಮದಲ್ಲಿ ನಮ್ಮ we care foundation Gangadhar ಅವರು ಕೂಡ ಇಲ್ಲಿ ಕೂತ್ಕೊಂಡಿದ್ದಾರೆ. ಆಮೇಲೆ ವಸುಂಧರಾ ಫೌಂಡೇಶನ್ನಿನ ನಮ್ಮ ಮೇಘರಾಜ್ ಕೇರೂರವರು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಜೊತೆಗೆ ನಾನು ಕ-, ಗ್ರೀನ್ ಕರ್ನಾಟಕ ಅಸೋಸಿಯೇಷನ್ ಚೇರ್ಮನ್ ಚನ್ನು ಹೊಸಮನಿ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ.
ಪತ್ರಿಕಾಗೋಷ್ಠಿಯಲ್ಲಿ ವಿಕೇರ್ ಫೌಂಡೇಶನ್ ಅಧ್ಯಕ್ಷರಾದ ಗಂಗಾಧರ್ ಗುಜಮಾಗಡಿ, ವಸುಂಧರಾ ಫೌಂಡೇಶನ್ ಅಧ್ಯಕ್ಷರಾದ ಮೇಘರಾಜ್ ಕೇರೂರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Nine live news, Hubballi.